ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ವಿಶ್ವವಸುನಾಮ ಸಂವತ್ಸರ ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹ ಸಂಚಾರಗಳನ್ನು ಆಧರಿಸಿ ತುಲಾರಾಶಿಯವರ ಒಂದು ಶುಭ ಅಶುಭ ಫಲಗಳನ್ನು ಹೇಗಿವೆ ಎಂಬುದನ್ನು ಈ ದಿನ ತಿಳಿಯೋಣ. ಮೊದಲಿಗೆ ವೀಕ್ಷಕರೇ, ನಿಮ್ಮಲ್ಲಿ ನಮ್ಮ ಮನವಿ, ವಿಡಿಯೋವನ್ನು ಈ ಕೂಡಲೇ ಲೈಕ್ ಮಾಡಿ. ವಿಡಿಯೋ ನೋಡುತ್ತಿರುವ ತಾವೆಲ್ಲರೂ ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಈ ವಿಡಿಯೋ ಹೆಚ್ಚಿನ ಜನಗಳಿಗೆ ತಲುಪಲು ಸಾಧ್ಯವಾಗುತ್ತದೆ. ತಾವೆಲ್ಲರೂ ವಿಡಿಯೋವನ್ನು ಲೈಕ್ ಮಾಡಿದ್ದೀರಾ ಎಂದು ಭಾವಿಸಿದ್ದೇನೆ. ಮೊದಲಿಗೆ ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಲಾರಾಶಿಯವರಿಗೆ ಅದೃಷ್ಟ ದಿನಗಳು ಕೂಡಿ ಬಂದಿವೆ. ಈ ತುಲಾರಾಶಿಯವರಿಗೆ ಈ ಜೂನ್ ತಿಂಗಳು ಬಹಳ ಮಹತ್ವದ್ದಾಗಿರ್ತದೆ. ಈ ತಿಂಗಳಲ್ಲಿ ನೀವು ಮಾಡುವಂತಹ ಯಾವುದೇ ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ಲಾಭದಾಯಕವಾಗುವಂತಹ ಅವಕಾಶಗಳಿವೆ. ವ್ಯಾಪಾರದಲ್ಲಿ ಅನೇಕ ರೀತಿಯ ಬದಲಾವಣೆಗಳೊಂದಿಗೆ ದುಪ್ಪಟ್ಟು ಲಾಭ ಗಳಿಸುವುದರಲ್ಲಿ ಯಾವುದೇ ಸಂಶಯನೇ ಇಲ್ಲ. ಕಳೆದ ಮೇ ತಿಂಗಳಿಗೆ ಹೋಲಿಸಿದರೆ ಈ ಜೂನ್ ತಿಂಗಳು ತುಲಾರಾಶಿಗೆ ಅದೃಷ್ಟದ ದಿನಗಳೆಂದು ಹೇಳಬಹುದು. ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಮುಖ್ಯವಾಗಿ ವ್ಯಾಪಾರ ಅಭಿವೃದ್ಧಿ, ಧನಲಾಭ, ಹೊಸ ಜನಗಳ ಪರಿಚಯವಾಗಲಿದ್ದು ಇವರು ಮಾಡುವಂತಹ ವ್ಯವಹಾರಗಳು ಉನ್ನತ ಮಟ್ಟಕ್ಕೇರುತ್ತವೆ. ಮುಖ್ಯವಾದ ವಿಚಾರವೆಂದರೆ ತುಲಾರಾಶಿಯು ವ್ಯವಸಾಯ ಕ್ಷೇತ್ರದಲ್ಲಿರ್ತಕ್ಕಂತಹ ರೈತ ಸೋದರರಿಗೆ ಹೆಚ್ಚಿನ ಲಾಭದಾಯಕವಾದಂತಹ ಸಮಯ ಇದು ಮತ್ತು ಅವರು ಬೆಳೆಯುವಂತಹ ಬೆಳೆಯಲ್ಲಿ ಹೆಚ್ಚಿನ ಫಸಲು ಪಡೆಯುವ ಸಾಧ್ಯತೆಗಳಿದ್ದು ತುಲಾರಾಶಿಯ ರೈತರಿಗೆ ಹೆಚ್ಚಿನ ಲಾಭ ಕಾಣಸಿಗುತ್ತದೆ. ಇನ್ನು ತುಲಾರಾಶಿಯವರ ಕುಟುಂಬ ವಿಚಾರವೆಂದರೆ ದಂಪತಿಗಳ ನಡುವೆ ಅಥವಾ ಕುಟುಂಬ ಸದಸ್ಯರ ನಡುವೆ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯಗಳು ಕಾಣುವಂತಹ ಸಾಧ್ಯತೆಗಳಿವೆ. ಕುಟುಂಬದೊಂದಿಗೆ ಮತ್ತು ಮಕ್ಕಳೊಂದಿಗೆ ಶಾಂತಚಿತ್ತರಾಗಿ ಮಾತನಾಡ್ತಕ್ಕಂಥದ್ದು ಒಳ್ಳೆಯದು. ಯಾವುದೇ ವಿಚಾರವನ್ನು ದೊಡ್ಡದಾದ ಸಮಸ್ಯೆ ಎಂದು ಪರಿಗಣಿಸಬೇಡಿ. ಶಾಂತಚಿತ್ತದೊಂದಿಗೆ ಕುಟುಂಬ ಸದಸ್ಯರೊಂದಿಗೆ ಕುಳಿತು ಚರ್ಚೆಯನ್ನು ಮಾಡಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲು ಪ್ರಯತ್ನವನ್ನು ಮಾಡಿ. ದುಡುಕಿ ಮಾತನಾಡುವುದು, ಕುಟುಂಬ ಸದಸ್ಯರೊಂದಿಗೆ ಕೋಪಿಸಿಕೊಳ್ಳುವುದು ಒಳ್ಳೆಯದಲ್ಲ. ಈ ಸಮಯ ಕುಟುಂಬಕ್ಕೆ ಹೆಚ್ಚಿನ ಸಮಯವನ್ನು ಮೀಸಲಿಡಿ. ಕುಟುಂಬದಲ್ಲಿ ಕಲಹವಾಗದಂತೆ ಒಂದು ಪರಿಹಾರವನ್ನು ಹೇಳುತ್ತೇನೆ. ನಿಮಗೆ ಸಾಧ್ಯವಿದ್ದಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳಲು ಪ್ರಯತ್ನವನ್ನು ಮಾಡಿ. ಮಂಗಳವಾರ ಸಂಜೆ ಅಥವಾ ಶುಕ್ರವಾರ ಸಂಜೆ ದೀಪಾರಾಧನೆ. ಆ ದೀಪಾರಾಧನೆ ಮಾಡುವಂತಹ ವಿಧಾನವೆಂದರೆ, ಮಂಗಳವಾರ ಮತ್ತು ಶುಕ್ರವಾರದಂದು ತುಳಸಿ ಗಿಡದ ಬಳಿ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ.
ಈ ದೀಪಕ್ಕೆ ಯಾವುದೇ ರೀತಿಯ ಮೂರು ವಿಧದ ತೈಲವನ್ನು ಬೆರೆಸಬೇಕು. ಸಮ ಪ್ರಮಾಣದಲ್ಲಿ ಮೂರು ವಿಧದ ತೈಲವನ್ನು ಬಳಸಿ ದೀಪಕ್ಕೆ ತೈಲವನ್ನು ತುಂಬಿಕೊಳ್ಳಬೇಕು. ನಂತರ ಈ ದೀಪಕ್ಕೆ ಎರಡು ಕೆಂಪು ಬಣ್ಣದ ಬತ್ತಿಗಳನ್ನು ಬಳಸಬೇಕಾಗಿರ್ತದೆ. ಈ ರೀತಿ ದೀಪಾರಾಧನೆಯನ್ನು ನೀವು ತುಳಸಿ ಗಿಡದ ಬಳಿ ಮಾಡುತ್ತಾ ಬನ್ನಿ. ಇದರಿಂದ ಕುಟುಂಬ ಕಲಹಗಳು ದೂರವಾಗಿ ಪ್ರತಿಯೊಬ್ಬರು ನಿಮಗೆ ಅನ್ಯೋನ್ಯದಿಂದ ನಡೆದುಕೊಳ್ಳುತ್ತಾರೆ. ಜೂನ್ ತಿಂಗಳಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂತಹ ತುಲಾರಾಶಿಯವರು ತಾವು ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಒತ್ತಡವನ್ನು ಕಾಣುವ ಸಾಧ್ಯತೆಗಳಿವೆ. ಈ ಸಮಯ ನೀವು ಅನ್ಯ ಜನರೊಂದಿಗೆ ಬೆರೆಯುವುದನ್ನು ಬಿಟ್ಟು ನಿಮ್ಮ ಕೆಲಸಗಳಲ್ಲಿ ಗಮನ ಹರಿಸುವುದು ಸೂಕ್ತ. ನೀವು ಕೆಲಸ ಮಾಡುವಂತಹ ಸ್ಥಳಗಳಲ್ಲಿ ವಿನಾಕಾರಣ ಚರ್ಚೆ ಅಥವಾ ವಾದಗಳನ್ನು ಮಾಡಬೇಡಿ. ಅನೇಕ ಒತ್ತಡಗಳಿದ್ದರೂ ಸಹ ನಿಮ್ಮ ಕೆಲಸದ ಮೇಲೆ ಗಮನವಿಡುವುದರಿಂದ ನಿಮ್ಮ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಕಾಣುತ್ತೀರಿ. ಜೂನ್ ಎಂಟು, ಹದಿನಾಲ್ಕು, ಹದಿನಾರು, ಇಪ್ಪತ್ತೊಂದು ಜೂನ್ ಎಂಟು, ಹದಿನಾಲ್ಕು, ಹದಿನಾರು, ಇಪ್ಪತ್ತೊಂದನೇ ದಿನಾಂಕಗಳಂದು ತುಲಾರಾಶಿಯವರು ಉದ್ಯೋಗಗಳಲ್ಲಿ ಪ್ರಮೋಷನ್ ಅಥವಾ ವೇತನ ಹೆಚ್ಚಳವಾಗುವಂತಹ ಅವಕಾಶಗಳು ಹೆಚ್ಚಾಗಿವೆ. ತುಲಾರಾಶಿಯವರಿಗೆ ಈ ಜೂನ್ ತಿಂಗಳು ಆರೋಗ್ಯಕರ ಜೀವನವಾಗಿದ್ದು ಹೊಸ ಚೈತನ್ಯ ಹುರುಪನ್ನು ಕಾಣುತ್ತಾರೆ. ಸ್ವಲ್ಪ ಮಟ್ಟಿಗೆ ವ್ಯಾಯಾಮ ಅಥವಾ ಧ್ಯಾನಕ್ಕಾಗಿ ಸಮಯವನ್ನು ಮೀಸಲಿಡಿ. ಇದರಿಂದ ನಿಮ್ಮ ಇಡೀ ದಿನ ಉಲ್ಲಾಸದಿಂದ ಕೂಡಿರುತ್ತದೆ. ತುಲಾರಾಶಿಯ ವಿದ್ಯಾರ್ಥಿಗಳು ಈ ಸಮಯ ನೀವು ತೆಗೆದುಕೊಳ್ಳುವಂತಹ ಯಾವುದೇ ಹೊಸ ನಿರ್ಣಯಗಳು ನಿಮಗೆ ವರದಾಯಕವಾಗಿವೆ. ವಿದ್ಯೆಯಲ್ಲಿ ಉತ್ತಮವಾದ ಸ್ಥಾನ ಮತ್ತು ವಿದ್ಯೆಯಲ್ಲಿ ಹೆಚ್ಚಿನ ಗಮನವಿರುವುದು ಸೂಕ್ತ. ಹೊಸದಾದ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಲು ಈ ಸಮಯ ಅದ್ಭುತವಾದಂತಹ ಸಮಯ. ಇನ್ನುಳಿದಂತೆ ತುಲಾರಾಶಿಯ ಸ್ತ್ರೀಯರಿಗೆ ಉತ್ತಮ ಸಮಯವಾಗಿದ್ದು, ಈ ಜೂನ್ ತಿಂಗಳಲ್ಲಿ ತುಲಾರಾಶಿಯ ಸ್ತ್ರೀಯರಿಗೆ ಒಡಹುಟ್ಟಿದವರಿಂದ ಅನಿರೀಕ್ಷಿತವಾದಂತಹ ಉಡುಗೊರೆಗಳು ಅಥವಾ ಧನಲಾಭ ಕೂಡಿ ಬರುವಂತಹ ಹೆಚ್ಚಿನ ಅವಕಾಶಗಳು ಕಾಣುತ್ತಿವೆ. ತುಲಾರಾಶಿಯ ಸ್ತ್ರೀಯರಿಗೆ ಈ ಜೂನ್ ತಿಂಗಳು ಹೆಚ್ಚಿನ ಲಾಭದಾಯಕವಾಗಲಿದ್ದು ಒಳ್ಳೆಯ ಆರೋಗ್ಯಕರ ದಿನಗಳಾಗಿವೆ. ವಿವಾಹಕ್ಕೆ ಪ್ರಯತ್ನಿಸುವಂತಹ ತುಲಾರಾಶಿಯವರಿಗೆ ಜೂನ್ ಹದಿನಾಲ್ಕರಿಂದ ಇಪ್ಪತ್ತೊಂದನೇ ದಿನಾಂಕಗಳವರೆಗೆ ವರದಾಯಕವಾಗಿ ವಿವಾಹ ಯೋಗ ಈ ಸಮಯದಲ್ಲಿ ನಿಶ್ಚಯವಾಗುವಂತಹ ಸಾಧ್ಯತೆಗಳಿವೆ. ತುಲಾರಾಶಿಯ ಪ್ರೇಮಿಗಳಿಗೆ ಈ ಜೂನ್ ತಿಂಗಳು ಅನುಕೂಲಕರವಾಗಿದ್ದು, ಪ್ರೀತಿಸಿ ವಿವಾಹವಾಗಲು ಬಯಸಿದವರಿಗೆ ಈ ಜೂನ್ ತಿಂಗಳು ಉತ್ತಮ ಕಾಲವಾಗಿರ್ತದೆ. ವೀಕ್ಷಕರೇ, ವಿಡಿಯೋ ಮುಗಿಸುವ ಮುನ್ನ ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ, ವಿಡಿಯೋವನ್ನು ಲೈಕ್ ಮಾಡದೆ ಹೋಗಬೇಡಿ, ಲೈಕ್ ಮಾಡಿ. ವಿಚಾರ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.